ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ರವೆ ಉಂಡೆ ಮಾಡೋದು ನೋಡೋಣ ಬನ್ನಿ. ಒಂದು ಮಂದ ಆಗಿರೋ ತಳ ಮಂದವಾಗಿರಬೇಕು. ಆ ಬಾಣಲಿ ತೊಗೊಂಡು ಅದಕ್ಕೆ ತುಪ್ಪ ಕ ಕಾಯಿಸಿರೋ ತುಪ್ಪ ಹಾಕೋಬೇಕು. ಅವತ್ತು ನಾನು ತುಪ್ಪ ಕಾಯಿಸಿದ್ನಲ್ಲ, ಬೆಣ್ಣೆ ಕಾಯಿಸಿ ತುಪ್ಪ ಮಾಡಿದ್ನಲ್ಲ, ಅದೇ ತುಪ್ಪ ಇದು. ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಅದನ್ನ ಕೆಂಪಾಗೋ ಹಾಗೆ ಹುರಿಬೇಕು. ತುಂಬ ಸೀಸ್ಬಿಡ್ಬಾರ್ದು, ಸೀಸಿದ್ರೆ ಗೊತ್ತೇ ಇದೆಯಲ್ಲ, ಎಲ್ಲ ಕಪ್ಪು ಕಪ್ಪಾಗಿ ಕಾಣುತ್ತೆ. ಹಾಗಾಗಿ ಒಂದು ಮೀಡಿಯಮಾಗಿ ಕೆಂಪಾಗೋ ಥರ ಅದನ್ನು ಫ್ರೈ ಮಾಡ್ಕೊಬೇಕು. ಆಮೇಲೆ ಅದಕ್ಕೇ ರವೆ ಹಾಕೋತಾ ಇದ್ದೀನಿ. ರವೆ ಎಷ್ಟು ಹಾಕೋತಾ ಇದ್ದೀನಿ ಅಂದರೆ ಎರಡೂವರೆ ಪಾವು ಅಂತ ನಮ್ಮ ಹಳ್ಳಿಗಳ ಕಡೆ ಪಾವು ಅಂತ ಹೇಳ್ತೀವಿ. ಸಿಟಿಲೆಲ್ಲ ಒಂದೊಂದು ಗ್ಲಾಸ್ ಅಳತೆ ಇಟ್ಕೊತಾರೆ. ನಾವು ಪಾವು, ಅದು ನಾನಲ್ಲಿ ಇಟ್ಕೊಂಡಿರೋದು ಪಾವು. ಅದು ಎರಡೂವರೆ ಪಾವಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಫುಲ್ ಸಿಮ್ಮಲ್ಲಿ ಇಡಬೇಕು. ಉರಿ ಜಾಸ್ತಿ ಆದರೆ ಸೀದೋಗ್ಬಿಡುತ್ತೆ ರವೆ. ಒಂದು ಒಂದು ಫ್ರೈ ಆಗಿರುತ್ತೆ, ಇನ್ನೊಂದು ಆಗಿರಲ್ಲ, ಸೀದೋಗ್ಬಿಡುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ನಾವು ಫ್ರೈ ಮಾಡ್ಕೊಳ್ಬೇಕು. ತುಪ್ಪ ಹಾಕಿ ಅದನ್ನು ಬೇರೆ, ದ್ರಾಕ್ಷಿ ಗೋಡಂಬಿ ಬೇರೆ ಎತ್ತಿಡೋ ಬದಲು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಬಿಡ್ತೀನಿ ನಾನು. ಕೆಲವರು ಎತ್ತಿಟ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊತಾರೆ, ನಾನು ಒಟ್ಟಿಗೆ ಹಾಕ್ಕೊತೀನಿ. ಒಟ್ಟಿಗೆ ಹಾಕ್ಕೊಂಡು ಕೈ ಬಿಡದೆ ಇದನ್ನು ಕೆದಕ್ತಾ ಇರಬೇಕು. ಕೆ ನಾವು ಕೈ ಬಿಟ್ವಿ ಅಂತ ಹೇಳಿದ್ರೆ ಅದು ತಳ ಹಿಡ್ದು ಬಿಡುತ್ತೆ. ಹಾಗಾಗಿ ಇನ್ನೊಂದೇನು ಅಂತ ಹೇಳಿದ್ರೆ, ಪಾತ್ರೆ ಮಾಡೋ ಪಾತ್ರೆ ತುಂಬ ಮಂದವಾಗಿರಬೇಕು. ಈ ಥರ ಹುರಿಯೋದು ಆ ಥರ ಎಲ್ಲ ಮಾಡೋ ಅಂಥ ತಿಂಡಿಗಳಿಗೆ ಮಂದವಾಗಿರೋದು, ತಳ ಮಂದವಾಗಿರೋದು ತೊಗೊಂಡ್ರೆ ಸೀಯಲ್ಲ, ತಳ ಹತ್ತಲ್ಲ. ಇಲ್ಲ ಅಂತ ಹೇಳಿದ್ರೆ ಒಂದು ಸ ಮಾಮೂಲಿ ಸ್ಟೀಲ್ನಲ್ಲಿ ಎಲ್ಲ ಮಾಡಿದ್ರೆ ಏನಾಗುತ್ತೆ, ತಳ ಹತ್ತಿಬಿಡುತ್ತೆ. ಸಿ ಬಾಣಲಿನಲ್ಲೂ ಅಷ್ಟೇ ತೆಳುವಾಗಿರೋದು ತೊಗೋಬಾರ್ದು. ಹಾಗಾಗಿ ನಾನು ಯಾವುದೇ ತಿಂಡಿ ಮಾಡಿದ್ರೂ ಇದೇ ಬಾಣಲಿನಲ್ಲೇ ಜಾಸ್ತಿ ಮಾಡೋದು. ಏಕೆ ಅಂದರೆ ಇದು ಇಂಡೇಲಿಯಂ ಬಾಣಲಿ. ಹಾಗಾಗಿ ನೋಡಿ ಹೇಗೂ ಕೈ ಬಿಡದೆ ನಾನು ಅದನ್ನ ಕೆದಕ್ತಾ ಇದ್ದೀನಿ. ಹಾಗೆ ಕೆದಕ್ತಾ ಇರಬೇಕು. ಸಿಮ್ಮಲ್ಲಿದೆ ಉರಿ, ಹೆಚ್ಚಿಗೆ ಕೊಟ್ಟಿಲ್ಲ. ಹಾಗಾಗಿ ಇವತ್ತೇನು ಅಂದರೆ ಒಬ್ಬರು ಪ್ರೆಗ್ನೆಂಟ್ ಹುಡುಗಿ ನೋಡೋಕೆ ಹೋಗ್ತಾಯಿದ್ದೀನಿ. ಅಂದರೆ ನಮ್ಮೂರಿನಲ್ಲೇ ನಮ್ಗೆ ಅಣ್ಣ ತಮ್ಮಂದಿರಾಗಬೇಕು. ಅವಳ ಮದುವೆ ಆಗಿತ್ತು, ಈಗ ಪ್ರೆಗ್ನೆಂಟು. ಹಾಗಾಗಿ ಅವಳನ್ನ ನೋಡೋಕೆ ಹೋಗ್ತಾಯಿದ್ದೀನಿ. ಏನು ಏನಕ್ಕೆ ಬರಿಗೈಲಿ ಹೋಗೋದು ಅಂತ ಹೇಳಿ ರವೆ ಉಂಡೆ ಸ್ವೀಟ್ ಮಾಡ್ಕೊಂಡು ಹೋಗೋಣ. ಜೊತೆಗೆ ಇಲ್ಲಿ ಮನೆಯಲ್ಲಿ ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೂ ಕೂಡ ಆಗುತ್ತೆ. ಎಲ್ಲ ತಿಂಡಿ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಏನಾದ್ರು ಮಾಡಮ್ಮ, ಏನೂ ಇಲ್ಲ ತಿಂಡಿ ಅಂತ ಹೇಳ್ತಿದ್ರು. ಹಾಗಾಗಿ ಸ್ವಲ್ಪ ಟೈಮ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ.
ರವೆ ಉಂಡೆ. ಎರಡೂವರೆ ಪಾವು ಮಾಡಿರೋದ್ರಿಂದ ಆಲ್ಮೋಸ್ಟ್ ಒಂದು ಐವತ್ತಾಗುತ್ತೆ. ನಾನೊಂದು ಮೀಡಿಯಮ್ ಸೈಜ್ನಲ್ಲಿ ಉಂಡೆ ಕಟ್ತೀನಿ. ತುಂಬ ಸಣ್ಣ ಕಟ್ಟಿದ್ರೆ ಆಗುತ್ತೆ ಒಂದು ಎಂಬತ್ತು, ತುಂಬ ದಪ್ಪ ಕಟ್ಟಿದ್ರೆ ಒಂದು ಮೂವತ್ತಾಗ್ಬೋದು ಅಷ್ಟೇ. ಆದರೆ ನಾನೊಂದು ಮೀಡಿಯಮಲ್ಲಿ ಕಟ್ತೀನಿ, ಒಂದು ಐವತ್ತು ಅರವತ್ತು ತನಕ ಆಗುತ್ತೆ. ಹಾಗಾಗಿ ನೋಡಿ, ಒಂದು ಸ್ವಲ್ಪನೂ ಅದು ತಳುವ ಹತ್ತಿಲ್ಲ. ಇವಾಗ ಅದಕ್ಕೆ ಕೊಬ್ಬರಿ ತುರಿ ಹಾಕ್ಕೊಬೇಕು. ನನಗೆ ಅವತ್ತು ಟೈಮ್ ಅಷ್ಟು ಜಾಸ್ತಿ ಇರಲಿಲ್ಲ, ಸಡನ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಲ್ವ, ಹಾಗಾಗಿ ಅದನ್ನು ತುರಿಯೋಷ್ಟು ಟೈಮ್ ಇಲ್ಲ ಅಂತ ಹೇಳಿ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಮಿಕ್ಸಿನಲ್ಲಿ ಒಂದು ರೌಂಡು ಪೌಡ್ರು ಮಾಡ್ಕೊಂಡ್ಬಿಟ್ಟೆ. ಹಾಗಾಗಿ ಆಮೇಲೆ ಅದು ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ, ಉದ್ದುದ್ದ ಇದ್ರೂ ಹೊಂದುತ್ತೆ, ಅದಕ್ಕಿಂತ ಇದು ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ಹಾಗಾಗಿ ಹಾಕ್ಕೊಂಡು ಏಲಕ್ಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪೌಡರ್ ಒಂದು ನಾಲ್ಕರಿಂದ ಐದು ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕೆದ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಕೆದ್ ಕೆದಕಿ ಅದು ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತಲ್ವ, ಆಗಿದೆ ರವೆ, ಅದು ಕೆಂಪು ಹಾಕ್ತಾಯಿದೆ ಅಂತ ಗೊತ್ತಾದಾಗ ಅದಕ್ಕೆ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎರಡೂವರೆ ಪಾವು ರವೆಗೆ ಒಂದೂವರೆ ಪಾವು ಸಕ್ಕರೆ ಹಾಕ್ಕೊತೀನಿ. ಅಂದರೆ ಸ್ವೀಟ್ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಸ್ವೀಟಾಗಿದ್ರೇ ಚೆಂದ. ಸ್ವಲ್ಪ ಸ್ವೀಟ್ ಕಡಿಮೆ ಆಯಿತು ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ಒಂದೂವರೆ ಪಾವು ಹಾಕ್ಕೊತೀನಿ ನಾನು ಸಕ್ಕರೆನ. ಸಕ್ಕರೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕೆದಕಬೇಕು, ಎಲ್ಲ ಅದು ಮಿಕ್ಸ್ ಆಗಬೇಕು. ಹಾಗೆ ಏನಪ್ಪ ಅಂದರೆ ಈ ಥರ ತಿಂಡಿಗಳನ್ನೆಲ್ಲ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಏಕೆಂದರೆ ಮಾಮೂಲಿ ಡೈಲಿ ಅಡುಗೆ ಮಾಡೋದು ನನಗಷ್ಟು ಬೇಜಾರು ಅನಿಸುತ್ತೆ. ಇದು ಸ್ವಲ್ಪ ಒಂದು ಐದು ನಿಮಿಷ ಅದು ರವೆ ಅರಳಲಿ ಅಂತ ಹೇಳಿ ಸ್ವಲ್ಪ ಮುಚ್ಚಿದ್ದೀನಿ. ಅದು ದಮ್ಮಲ್ಲಿ ಸ್ವಲ್ಪ ಇದಾಗಬೇಕು, ಅದಕ್ಕೋಸ್ಕರ. ಡೈಲಿ ಅಡುಗೆ ಬೋರ್ ನನಗೆ ಅಡುಗೆ ಮಾಡೋಕ್ಕೆ. ಈ ಥರ ತಿಂಡಿಗಳು ಮಾಡಬೇಕು ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ತುಂಬ ಇಷ್ಟಪಟ್ಟೆ ಮಾಡ್ತೀನಿ ನಾನು. ಬೇರೆ ಅಡುಗೆ ಎಲ್ಲ ಮಾಡಿಕೊಟ್ರೆ ಸಾಕು, ಕೂತ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಈ ಥರ ತಿಂಡಿನ ನಂಗೆ ಮಾಡೋಕ್ಕೆ ಇಷ್ಟ. ಇವಾಗ ಅದು ಒಂದು ಐದು ನಿಮಿಷ ಆದಮೇಲೆ ಓಪನ್ ಮಾಡಿ ಅದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ಅದು ರವೆ ಅರಳಬೇಕಲ್ಲ, ಅದಕ್ಕೋಸ್ಕರ ಹಾಲು ಹಾಕ್ಕೊತಾ ಇದ್ದೀನಿ. ನೋಡಿಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಉಂಡೆ ಕಟ್ಟೋಕ್ಕಾಗುವಷ್ಟು ಹದವಾಗಿರಲಿ ಅಷ್ಟು ನೋಡ್ಕೊಂಡು ಹಾಕ್ಕೊಬೇಕು. ನಾನು ಫಸ್ಟ್ ಒಂದು ಸ್ವಲ್ಪ ಹಾಕ್ಕೊಂಡೆ, ಅದು ಸ್ವಲ್ಪ ಕಡಿಮೆ ಆಯಿತು ಅನ್ನಿಸ್ತು, ಅದಕ್ಕೆ ಇನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕೆಲವ್ರು ನೀರು ಮಿಕ್ಸ್ ಮಾಡಿ ಹಾಲು ಹಾಲು ನೀರು ಎರಡನ್ನೂ ಮಿಕ್ಸ್ ಮಾಡಿ ಸಮ ಸಮ ಹಾಕ್ತಾರೆ. ನಾನೇನು ಆ ಥರ ಮಾಡಲ್ಲ, ನಾನು ಬರೀ ಹಾಲನ್ನೇ ಹಾಕ್ತೀನಿ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಅದು ರವೆ ಬನಿಯಾಗಿ ಅರಳುತ್ತೆ. ಆವಾಗ ಉಂಡೆ ಕಟ್ಟೋಕ್ಕೆ ಸರಿ ಹೋಗುತ್ತೆ.
ಆವಾಗಲೇ ಹೇಳ್ದಂಗೆ ನನಗೆ ಬೇರೆ ಅಡುಗೆಗಳನ್ನ ಯಾರಾದರೂ ಮಾಡಿಕೊಟ್ರೆ ನನಗೆ ತಿನ್ನೋಕ್ಕಿಷ್ಟ. ಈ ಥರ ತಿ ಕೆಲ್ ತಿಂಡಿ ಎಲ್ಲನೂ ನಾನೇ ಇಷ್ಟಪಟ್ಟು ಮಾಡ್ತೀನಿ. ನಾನು ಎಲ್ಲಾದರೂ ಅಷ್ಟೇ ಕಣ್ಣಲ್ಲಿ ನೋಡ್ಕೊಂಡು ಬಂದಿದ್ದನ್ನು ನಾನು ಅದು ಮನೇಲಿ ಮಾಡಿ ಟ್ರೈ ಮಾಡಿ ನಮ್ಮ ಮನೆಯವ್ರಿಗೆ ನಾನು ಮಾಡಿಕೊಡ್ಬೇಕು. ಆವಾಗ ನನಗೆ ಸಮಾಧಾನ ಆಗೋದು. ಆಮೇಲೆ ಇನ್ನೊಂದು ಏನಂದರೆ ಅದೇ ನಮ್ಮ ಮನೆಯವರು ನನ್ನ ಮಗ ಅಷ್ಟು ಹೊರಗಡೆ ತಿನ್ನಲ್ಲ, ಬೇಕ್ರಿ ಐಟಮ್ಸ್ ತಿನ್ನದೇ ಇರೋ ಕಾರಣ ನಾನು ಮನೆಯಲ್ಲಿ ತಿಂಡಿ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಖುಷಿಯಾಗಿ ಮಾಡಿಕೊಡ್ತೀನಿ ಈ ಥರ ತಿಂಡಿಗಳನ್ನ ಮಾಡೋಕ್ಕೆ. ನಮ್ಮ ನೇಬರ್ ಒಬ್ಬರೇ ಹಾಗೆ ಹೇಳ್ತಾರೆ, ಏನಾದರೂ ಸರಿ ಏನಾದರೂ ಮಾಡ್ತಾಳೆ, ಏನಾದರೂ ಮಾಡ್ತಾಯಿರ್ತಾಳೆ ಅವಳು ಅಂತ. ಹಾಗಾಗಿ ನೋಡಿ ಇವಾಗ ಇದೆಲ್ಲ ರವೆನೂ ಬೆಂದಿದೆ. ಇವಾಗ ಉಂಡೆ ಕಟ್ಟೋಕ್ಕೆ ರೆಡಿಯಾಗಿದೆ. ಈಗ ಅದು ಆಮೇಲೆ ಬಿಸಿ ಇರೋವಾಗನೇ ನಾನು ನಾವು ಇದನ್ನು ಉಂಡೆ ಕಟ್ಕೊಳ್ಬೇಕು. ಆರೋದರೆ ಹೊಂದಲ್ಲ ಅದು, ಉಂಡೆ ಕಟ್ಟೋಕ್ಕೋದ್ರೆ ಅದು ಸೇರಲ್ಲ. ಹಾಗಾಗಿ ಬಿಸಿ ಇರೋವಾಗೇ ಉಂಡೆ ಮಾಡ್ಕೊಬೇಕು. ತುಂಬ ಬಿಸಿ ಇರುತ್ತೆ. ಕೈಗೆ ಸ್ವಲ್ಪ ನಂದಿನಿ ತುಪ್ಪ ಅಥವಾ ಮನೇಲಿ ನಾವು ಈಗ ಕಾಯಿಸಿದ್ದೀವಲ್ವ ಬೆಣ್ಣೆ ಕಾಯಿಸಿದ ತುಪ್ಪನೇ ಕೈಗೆ ಹಚ್ಕೊಂಡು ಉಂಡೆ ಕಟ್ಕೊಬೇಕು. ತುಂಬ ಪ್ರತಿ ಉಂಡೆಗೂ ಸವರ್ಕೊಬಾರ್ದು, ಏಕೆಂದರೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ. ಒಂದು ಸಾರಿ ಸವರ್ಕೊಂಡಿದ್ದೇನೆ ಎಲ್ಲ ಹೊಂದ್ಕೊಳ್ಳುತ್ತೆ. ನೋಡಿ ಉಂಡೆ ಹೇಗೆ ಕಟ್ತಾಯಿದ್ದೀನಿ, ಎಲ್ಲ ಒಂದು ಹದಕ್ಕೆ ಬರ್ತಾಯಿದೆ. ಉಂಡೆಗಳು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ, ಟೇಸ್ಟು ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಎಲ್ಲ ಒಂದು ಹದವಾಗಿ ಬಂದಿದೆ. ಹಾಗಾಗಿ ಆದರೆ ತುಂಬ ಬಿಸಿಯಪ್ಪ, ಕೈಯೆಲ್ಲ ಉಂಡೆ ಕಟ್ಟೋ ಅಷ್ಟರಲ್ಲಿ ನನ್ನ ಕೈಯೆಲ್ಲ ಕೆಂಪಾಗ್ಬಿಟ್ಟಿತ್ತು.
ಬಿಸಿ ಬಿಸಿ ರವೆ ಉಂಡೆ ರೆಡಿ.
ನೋಡಿ ಎಲ್ಲ ಕಟ್ಟಾಯಿತು, ರೆಡಿ ಆಯಿತು ರವೆ ಉಂಡೆ.
ಚೆನ್ನಾಗಿದೆ ಅಲ್ವಾ?
ಇವಾಗ ತೊಗೊಂಡು ಹೋಗೋದೆ. ಇನ್ನೊಂದು ತಪ್ಪು ಕೆಲಸ ಏನು ಮಾಡ್ಕೊಂಡಿದ್ದೀನಿ ಅಂದರೆ ಮುಖನೇ ಕಾಣಿಸ್ತಾ ಇಲ್ಲ ವೀಡಿಯೋನಲ್ಲಿ. ನಾನು ವೀಡಿಯೋ ಸೆಟ್ ಮಾಡಿದಾಗ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡೆ, ಆದರೆ ಇದು ಕಾಣಿಸೇ ಇಲ್ಲ. ಆಮೇಲೆ ನಾನು ವೀಡಿಯೋ ಹೇಗೆ ಬಂದಿದೆ ಅಂತ ನೋಡಿದಾಗ ಗೊತ್ತಾಯಿತು ಇಂಥ ದಟ್ಟ ಕೆಲಸ ಮಾಡಿಕೊಂಡೆ ಅಂತ. ಹೋಗಲಿ ಬಿಡಿ. ಇದು ಸಂಜೆ ಸಂತೆಗೆ ಹೋಗಿದ್ವಿ. ಅದು ಬೆಳಿಗ್ಗೆ ಎಲ್ಲ ಮಾಡಿ ಆಯಿತು ಅದನ್ನ. ಇದು ಸಂಜೆ ಸಂತೆಗೆ ಹೋಗಿದ್ವಿ. ಸಂತೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮೂರ ಪಕ್ಕ ಅರಕೆರೆ ಅಂತ ಇದೆ. ಅಲ್ಲಿ ಮಂಗಳವಾರ, ಪ್ರತಿ ಮಂಗಳವಾರ ಸಂಜೆ ಅಂದರೆ ಒಂದು ಮಧ್ಯಾಹ್ನದಿಂದ ಶುರುವಾಗುತ್ತೆ ಸಂತೆ. ಅಲ್ಲಿ ಪ್ರತಿಯೊಂದು ತರಕಾರಿ, ಈರುಳ್ಳಿ, ಸೊಪ್ಪು ಎಲ್ಲ ಪ್ರತಿಯೊಂದು ಇರುತ್ತೆ ಅಲ್ಲಿ. ಹಾಗಾಗಿ ನಮಗೆ ಇಲ್ಲಿ ನಮ್ಮೂರಿನಲ್ಲೂ ಕೂಡ ಬೆಳಗಿನ ಟೈಮು ಮಿನಿ ಮಾರ್ಕೆಟ್ ಅಂತ ಡೈರಿ ಹತ್ತಿರ ಮಾಡ್ತಾರೆ. ರಾಮಂದ್ರ ರಾಮದೇವ ದೇವಸ್ಥಾನ ಇದೆಯಲ್ಲ ಅಲ್ಲಿ. ಅಂದರೆ ನಮಗೆ ಅಲ್ಲಿ ಪ್ರತಿದಿನ ತರೋದ್ಕಿಂತ ಒಂದು ಸರಿ ಹೋಗಿ ನಾವು ಎಲ್ಲನೂ ನೋಡಿಕೊಂಡು ತೊಗೊಂಡು ಬಂದರೆ ನನ್ಗೆ ವಾರ ಪೂರ್ತಿ ಆಗುತ್ತೆ. ಕೆಲವು ಸ್ ಐಟಮ್ಸ್ ಇಲ್ಲಿ ಸಿಗಲ್ಲ, ಅಲ್ಲಿ ಸಂತೆಲಾದರೆ ಎಲ್ಲ ಸಿಗುತ್ತೆ. ಅದಕ್ಕೋಸ್ಕರ ನಾವು ವಾರಕ್ಕೊಂದು ಸರಿ ಸಂತೆಗೆ ಹೋಗ್ಬಿಡ್ತೀವಿ.
ಅಂದರೆ ಯಾವಾಗಲೂ ನಮ್ಮ ಮನೆಯವರು ನಾನು ಹೋಗ್ತಾಯಿದ್ವಿ, ಇವತ್ತು ನಾನೊಬ್ಬಳೇ ಹೋದೆ. ನಮ್ಮ ಮನೆಯವ್ರು ನಿನಗೆ ಗಾಡಿ ತಗೊಟ್ಟಿರೋದೇನಕ್ಕೆ, ನೀನು ಒಬ್ಬಳೇ ಹೋಗಿ ನಿನ್ಗೆ ಬೇಕಾ ತೊಗೊಂಬರಲಿ ಅಂತ ಅಲ್ವಾ, ಎಲ್ಲದಕ್ಕೂ ನನ್ನೇ ಕಾಯ್ತೀಯಲ್ಲ ಅಂತ ಹೇಳಿ ರೇಗಿದ್ರು. ಅದಕ್ಕೆ ನಾನೇ ಹೋದೆ. ನಾನು ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಒಬ್ಬಳೇ ಇದ್ದಿದ್ದರಿಂದ ಬ್ಯಾಗ್ಗಳು, ತರಕಾರಿ ಹಾಕಿದ ಬ್ಯಾಗೆಲ್ಲ ಇಟ್ಕೊಂಡು ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಯಿತು. ಅದಕ್ಕೋಸ್ಕರ ನಾನು ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನೊಂದು ಸರಿ ಮಾಡ್ತೀನಿ. ಹಾಗಾಗಿ ಒಂದು ಸರಿ ಹೋದರೆ ಒಂದು ನಾನ್ನೂರು ಐನೂರು ರೂಪಾಯಿ ತರಕಾರಿ ತೊಗೊಂಬಿಡ್ತೀವಿ. ಸೊಪ್ಪು, ತರಕಾರಿ, ಈರುಳ್ಳಿ ಎಲ್ಲ ತೊಗೊಂಬಿಡ್ತೀವಿ. ಅದು ಇನ್ನು ನೆಕ್ಸ್ಟು ಒಂದು ವಾರ ಆಲ್ಮೋಸ್ಟ್ ಒಂದು ಫಂಕ್ಷನ್ ಗಿಂಕ್ಷನ್ ಎಲ್ಲ ಇದ್ದರೆ ಒಂದು ಹದಿನೈದು ದಿನ ತನಕನೂ ಆಗಿಬಿಡುತ್ತೆ. ಅಲ್ಲಿ ತನಕ ನಾವೇನು ತರೋ ಅವಶ್ಯಕತೆ ಇರಲ್ಲ. ಇಲ್ಲಿ ಪ್ರತಿಯೊಂದಕ್ಕೂ ಡೈಲಿ ತಂದುಕೊಡಿ ತಂದುಕೊಡಿ ಅಂತೇನು ನಾನು ಕೇಳಲ್ಲ. ಹಾಗಾಗಿ ಇಲ್ಲಿ ನಮ್ಮೂರ ಪಕ್ಕ ಬನ್ನೂರಿನಲ್ಲೂ ಕೂಡ ಸಂತೆ ನಡೆಯುತ್ತೆ, ಡೈಲಿ ನಡೆಯುತ್ತೆ ಅಲ್ಲಿ ಬೆಳಿಗ್ಗೆ ಟೈಮು. ಅಲ್ಲಿ ಹೋಗಿ ತರೋರು ತರ್ತಾರೆ. ನಾವು ಫಂಕ್ಷನ್ ಏನಾದರೂ ಇದ್ದಾಗ ಅಲ್ಲೇ ತರೋದು. ಅಂದರೆ ಅಲ್ಲಿ ಫ್ರೆಶ್ಶಾಗಿ ಸಿಗುತ್ತಲ್ಲ, ಇವತ್ತು ನಾಳೆ ಫಂಕ್ಷನ್ ಇದೆ ಅಂದರೆ ಇವತ್ತು ಹೋಗಿ ತೊಗೊಂಡು ಬಂದುಬಿಡ್ಬೋದು. ಅಂದರೆ ಈ ಕಡೆ ಈ ಸಂತೆ ಅಂತ ಹೇಳಿದ್ರೆ ಏನು ಅಂದರೆ ವಾರಕ್ಕೆ ಒಂದಿನ ಅಷ್ಟೇ. ವಾರಕ್ಕೆ ಒಂದಿನ ಸಂತೆ ನಡೆಯುತ್ತೆ. ಅವಾಗ ತೊಗೊಂಡ್ರೆ ಇನ್ನು ವಾರನೇ ಕಾಯಬೇಕು. ಹಾಗಾಗಿ ಇಲ್ಲಿ ಎರಡು ಮೂರು ಕಡೆ ನಡೆಯುತ್ತೆ. ಶ್ರೀರಂಗಪಟ್ಟಣದಲ್ಲಿ ಶನಿವಾರ, ಕೊಡಿಯಾಲದಲ್ಲಿ ಶುಕ್ರವಾರ, ಇಲ್ಲಿ ಇವತ್ತು ಹೋಗಿದ್ನಲ್ಲ ನಾನು ಅಲ್ಲಿ ಅರಕೆರೆಯಲ್ಲಿ ಮಂಗಳವಾರ, ಆಮೇಲೆ ಮಾದೇಪುರ ಅಂತ ಇದೆ ಅಲ್ಲಿ ಶೂಟಿಂಗ್ ಪ್ಲೇಸ್, ಅವಾಗೆಲ್ಲ ಶೂಟಿಂಗ್ ತೆಗಿತಾ ಇದ್ರಲ್ಲ ಮಾದೇಪುರ ಅಂತ, ಅಲ್ಲಿ ಆ ಊರಿನಲ್ಲೂ ನಡೆಯುತ್ತೆ ಸಂತೆ. ಅಲ್ಲಿ ಭಾನುವಾರ ನಡೆಯುತ್ತೆ. ಹಾಗಾಗಿ ನಮಗೆ ಹತ್ತಿರ ಆಗೋದು ಅರಕೆರೆ. ಹಾಗಾಗಿ ನಾವು ಅರಕೆರೆಗೆ ಹೋಗ್ತೀವಿ. ಅಂದರೆ ಬನ್ನೂರು ಹತ್ರ ಆಗುತ್ತೆ, ನಾವು ಅರಕೆರೆಗೆ ಹೋಗ್ತೀವಿ. ಸಂಜೆ ಟೈಮ್ ಹೋಗ್ಬೋದಲ್ವ, ಬೆಳಗಿನ ಟೈಮ್. ಇಲ್ಲಿ ಬನ್ನೂರಲ್ಲಿ ಏನು ಅಂದರೆ ಬೆಳಗ್ಗಿನ ಜಾವ ಒಂದು ನಾಲ್ಕು ಗಂಟೆಯಿಂದ ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಕ್ಲೋಸ್ ಆಗಿಬಿಡುತ್ತೆ. ನಾವು ಬೆಳಗಿನ ಟೈಮ್ ಕೆಲಸ ಇರುತ್ತೆ ನಮ್ಮ ಮನೆಯವ್ರಿಗೂ ಎಲ್ಲ, ಹಸು ಹಾಲು ಕರಿಯೋದು, ಮೇವು ತರೋದು ಎಲ್ಲ ಇರುತ್ತಲ್ವ. ಹಾಗಾಗಿ ಬೆಳಗಿನ ಟೈಮ್ ಹೋಗೋದು ಕಷ್ಟ. ಫಂಕ್ಷನಲ್ಲಿ ಅಂದರೆ ತರಲೇಬೇಕಲ್ಲ ಅಂತ ಹೇಳಿ ಆ ಟೈಮಲ್ಲಿ ಯಾವುದೂ ಕೆಲಸ ಇಟ್ಕೊಳ್ಳಲ್ಲ, ಹೋಗಿ ತೊಗೊಂಬರ್ತಾರೆ. ನಾವು ಪ್ರತಿ ಸಾರಿ ಮನೆಗೆ ತರಕಾರಿ ಬೇಕು ಅಂದ್ರೂ ಬೆಳಗಿನ ಟೈಮ್ ಕೆಲಸ ವೇಸ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನಾವು ಇದಾದರೆ ಸಂಜೆ ಟೈಮು ನಾವು ಹಾಲು ಕರಿಯೋಷ್ಟರಲ್ಲಿ ನಾವು ಹೋಗಿ ತೊಗೊಂಡು ಬಂದುಬಿಡ್ಬೋದು. ಹಾಗಾಗಿ ನಾವು ಅಲ್ಲೇ ಹೋಗಿ ತೊಗೊಂಡು ಬರೋದು. ಇನ್ನೊಂದೇನು ಅಂತ ಹೇಳಿದ್ರೆ, ಮನೆಯಲ್ಲಿ ತರಕಾರಿ ಇದ್ದಷ್ಟು ನಮಗೆ ಅಡುಗೆ ಮಾಡೋಕ್ಕೆ ಟೆನ್ಷನ್ ಇರಲ್ಲ. ಎದ್ದು ಪಟಪಟ ಅಂತ ನಮಗೇನು ತಿಂಡಿಗೆ ಬೇಕಾ, ಸಾಂಬಾರು ಬೇಕಾ, ಏನು ಬೇಕು ಅದಕ್ಕೆ ನಾವು ರೆಡಿ ಮಾಡ್ಕೊಂಡು ಮಾಡಿಬಿಡ್ತೀವಿ. ತರಕಾರಿ ಮನೇಲಿಲ್ಲ ಅಂತ ಹೇಳಿದ್ರಂತೂ ಅಯ್ಯೋ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ರೀ, ಅದಿದೆಯಾ, ಅದು ತಂದು ಕೊಡಿ ಇದು ತಂದು ಕೊಡಿ, ತರಕಾರಿ ನಾವು ಕೇಳೋದೊಂದು ಅಲ್ಲೇ ಸಿಗಲ್ಲ. ಹಾಗಾಗಿ ತಲೆ ಕೆಡಿಸ್ಕೊಬೇಕಾಗುತ್ತೆ, ಪೇಚಾಡೋ ಥರ ಆಗಿಬಿಡುತ್ತೆ ನಮಗೆ. ಅದಕ್ಕೆ ಆಲ್ಮೋಸ್ಟ್ ನಮ್ಮ ಊರಲ್ಲೆಲ್ಲ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಎಲ್ಲ ಸಂತೆಗೆ ಹೋಗ್ಬಿಡ್ತಾರೆ. ಇನ್ನು ಟ್ವೆಂಟಿ ಫೈವ್ ಮೆಮ್ ಪರ್ಸೆಂಟ್ ಜನ ಮಾತ್ರ ಅಲ್ಲಲ್ಲೇ ತಂದು ಮಾಡ್ಕೊತಾರೆ. ಹಾಗಾಗಿ ನನ್ನ ಮಗನೂ ಬಂದಿರಲಿಲ್ಲ ಇವತ್ತು, ಹಾಗಾಗಿ ನಾನೇ ಒಬ್ಬಳೇ ಹೋಗಿದ್ದೆ. ಅಲ್ಲೆಲ್ಲ ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಕಷ್ಟ ಆಯಿತು. ಬ್ಯಾಗೆಲ್ಲ ಹಿಡ್ಕೊಂಡು ಗಾಡೀಲಿ ಬರೋಷ್ಟರಲ್ಲಿ ಬರೋಷ್ಟ್ರಲ್ಲಿ ಸ್ವಲ್ಪ ಮುಸ್ಸಂಜೆ ಆಗ್ಬಿಟ್ಟಿತ್ತಾ, ಎಲ್ಲ ಸೊಳ್ಳೆಗಳೆಲ್ಲ ಕಣ್ಗೆ ಹೊಡೀತಿತ್ತು. ಹಾಗಾಗಿ ನಾನು ಬಂದು ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳ್ತಿದ್ದೆ, ಹೇಗ್ರಿ ಗಾಡಿ ಓಡಿಸ್ತೀರಾ, ಎಲ್ಲ ಸೊಳ್ಳೆ ಎಲ್ಲ ಬಂದು ಕಣ್ಣಿಗೆ ಹೊಡಿಯುತ್ತಲ್ಲ ಅಂತ. ಹಾಗಾಗಿ ನೀಟಾಗಿ ಇದನ್ನೆಲ್ಲ ನಾನು ಇವಾಗ ಸಪ್ರೇಟ್ ಮಾಡಿಕೊಂಡು ಕವರ್ಗಳಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡ್ತೀನಿ. ಕೆಲವು ಟೊಮೆಟೊ ಎಲ್ಲ ನಾನು ಹೊರಗಡೆನೇ ಇಟ್ಕೊತೀನಿ. ಮೆಣಸಿನ್ಕಾಯಿ ಎಲ್ಲ ತೊಟ್ಟು ಮುರಿದು ಹಾಕ್ಕೊತೀನಿ ಕವರ್ಗೆ. ನೋಡಿ ಕವರ್ಗಳೆಲ್ಲ ಹೇಗೆ ಸ್ಟಾಕ್ ಇಟ್ಕೊಂಡು ಇದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಸ್ಟಾಕ್ ಇಟ್ಕೊಂಡ್ರೆ ಅದನ್ನು ಬೇಕು ಅಂದಾಗ ಯೂಸ್ ಮಾಡ್ಕೊಬೋದು. ಆ ಫ್ರಿಜ್ದು ತಂದಿದ್ದೆ ನಾನು ಕವರ್ನ, ಫ್ರಿಜ್ ಸ್ಟೋರೇಜು, ಅದು ಯಾಕೋ ನನಗೆ ಅಡ್ಜಸ್ಟ್ ಆಗಲಿಲ್ಲ. ಬರೀ ಸೊಪ್ಪು ಮೆಣಸಿನ್ಕಾಯಿಗೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ, ಬೇರೆದಕ್ಕೆಲ್ಲ ಮಾಮೂಲಿ ಕವರ್ನೇ ಯೂಸ್ ಮಾಡ್ತಾಯಿದ್ದೀನಿ.